ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ 1 hour trip part 1 part 2 already ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ಪಾರ್ಟ್ 3. ಈ ವಿಡಿಯೋ ತುಂಬ ಕಂಟಿನ್ಯೂ ಆಗಿ ಬಿಟ್ಟರೆ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ಪಾರ್ಟ್ 3 ಮಾಡಿದ್ದೀನಿ. ಅಲ್ಲಿ ಯಾವ್ಯಾವೆಲ್ಲ ಪ್ಲೇಸ್ ನೋಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ ಯಾವ್ಯಾವ ಥರ ಪ್ಲೇಸ್ನ ನೋಡಿದ್ವಿ ಅಂತ.
ಈಕೋ ಬೀಚ್ ನೋಡಿದ ನಂತರ ನಾವು ಫುಲ್ ಮಳೆ ಜೋರಾಗಿ ಬರ್ತಿತ್ತು, ಅದಕ್ಕೋಸ್ಕರ ಮನೆಗೆ ಹೋಗಿದ್ವಿ. ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ನಾವು ಮತ್ತೆ ಪ್ಲೇಸಸ್ ನೋಡಬೇಕು ಅಂತ ಬಂದ್ವಿ. ವಿನುತಾ ಅಕ್ಕವರು ನೆಕ್ಸ್ಟ್ ಪ್ಲೇಸಸ್ ಎಲ್ಲ ತೋರಿಸ್ಲಿಕ್ಕೆ ಅಂತ ಕರ್ಕೊಂಡು ಬಂದರು. ಇದು ಒಂದು ಸೆಂಟರ್ ಪಾಯಿಂಟ್. ಇಲ್ಲಿಂದ ನೋಡಿದರೆ ಕಂಪ್ಲೀಟಾಗಿ ಸಮುದ್ರ ಒಂಥರ ಕ್ಲಿಯರಾಗಿ ಫುಲ್ ವ್ಯೂ ಕಾಣುತ್ತೆ. ನಂತರ ಅದೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ನೆಕ್ಸ್ಟ್ ಇವಾಗ ಅಪ್ಸರಾ ಫಾಲ್ಸ್ಗೆ ಹೊರಟ್ವಿ. ಇದು ತುಂಬ ಕೆಳಗಡೆ ಇರೋದ್ರಿಂದ ತುಂಬ ಒಂದು ಸ್ವಲ್ಪ ಸ್ಟೆಪ್ಸ್ ಇದ್ವು, ನೋಡ್ತಿರ್ಬೋದು, ಹೋಗ್ತಾ ಇದ್ದೀವಿ. ಇಲ್ಲೊಂದು ನಿಯರ್ ಬೈ ದೇವಸ್ಥಾನನೂ ಬರುತ್ತೆ, ಬಟ್ ಅಲ್ಲಿ ಏನೂ ವೀಡಿಯೋ ಮಾಡಲಿಲ್ಲ ನಾನು. ಫಸ್ಟ್ ನೋಡ್ತಿರ್ಬೋದು ಫುಲ್ ಮಳೆ ಆಗಿಬಿಟ್ಟು ಎಲ್ಲ ಕಡೆ ಒಂಥರ ನೀರು ನೀರೇ ಇದೆ. ಫುಲ್ ಜೋರಲ್ಲಿ ಮಳೆ ಬರ್ತಾ ಇತ್ತಲ್ವ, ಹಾಗಾಗಿ ಫಾಲ್ಸ್ ತುಂಬಿ ಹರಿತಾ ಇತ್ತು. ನಾನಿವಾಗ ನಿಮಗೆ ತೋರಿಸ್ತೀನಿ, ಫಾಲ್ಸ್ ಇಲ್ಲಿಂದನೇ ಕಾಣುತ್ತೆ. ನೋಡ್ತಿರ್ಬೋದು ಫುಲ್ಲು ಅಂದರೆ 12 ಮೀಟರ್ ಅಷ್ಟೇ ಇದೆ ಅಂತೆ ಇದು. ಅಷ್ಟಿದ್ರೂ ತುಂಬ ನೀರು ಬರ್ತಾಯಿತ್ತು. ಮಳೆ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಕಡೆ ನೀರು ತುಂಬ ಜಾಸ್ತಿಯೇ ಇತ್ತು. ಸೊ ಅಲ್ಲಿ ನಿಂತುಬಿಟ್ಟು ಸ್ವಲ್ಪ ಹೊತ್ತು ನಾವು ಫೋಟೋಸ್ ಎಲ್ಲ ತಗೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನಂತರ ಈ ಒಂದು ಫಾಲ್ಸ್ಗೆ ಅಪ್ಸರಾ ಫಾಲ್ಸ್ ಅಂತ ಯಾಕೆ ಬಂತು ಅಂದರೆ, ಮೊದಲು ಇಲ್ಲಿ ಅಪ್ಸರೆಯರು ಬಂದು ಫಾಲ್ಸಲ್ಲಿ ಅಂದರೆ ಈ ಒಂದು ಇದರಲ್ಲಿ ಸ್ನಾನ ಮಾಡ್ತಿದ್ರಂತೆ. ಹಾಗಾಗಿ ಈ ಒಂದು ಪ್ಲೇಸಿಗೆ ಅಪ್ಸರಾ ಫಾಲ್ಸ್ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ನೆಕ್ಸ್ಟ್ ನಾವು ಅಲ್ಲಿಂದ ಇದು ಅಪ್ಸರಾ ಬೀಚ್ಗೆ ಹೊರಟ್ವಿ. ಇದು ತುಂಬ ಚೆನ್ನಾಗಿತ್ತು, ಯಾಕಂದರೆ ಇಲ್ಲಿ ಫೋಟೋಸ್ ಶೂಟ್ ಮಾಡೋದ್ರಿಂದ ಒಂದು ಫೋಟೋ ಶೂಟ್ ಮಾಡಲಿಕ್ಕೆ ಅಂತ ಎಲ್ಲ ಒಂದು ಡಿಸೈನ್ಸ್ ಆಗಿರ್ಬೋದು, ಯಾವ ಥರ ಥೀಮ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರಂತೆ. ಹಾಗಾಗಿ ಇದೊಂಥರ ಸ್ಪೆಷಲಾಗಿ ಬೀಚ್ ಇತ್ತು. ಬಟ್ ನಾವು ಹೋಗಿದ್ದು ಲೇಟ್ ಆಗಿಬಿಟ್ಟಿತ್ತು. ಹತ್ರ ಹತ್ರ ಸಾಯಂಕಾಲ 7 ಗಂಟೆ ಮೇಲೆ ಆಗ್ತಾ ಬಂದಿತ್ತು. ಫುಲ್ಲು ಆಲ್ರೆಡಿ ಕತ್ಲಾಗಕ್ಕೆ ಬಂದಿತ್ತು. ಹಾಗಾಗಿ ಮಳೆ ಕೂಡ ಬರ್ತಾ ಇತ್ತು, ಆಲ್ರೆಡಿ ಸಣ್ಣಗೆ ಶುರು ಆಗ್ತಾನೇ ಇತ್ತು. ಇಲ್ಲೂ ಕೂಡ ನಾವು ಅಷ್ಟು ಎಂಜಾಯ್ಮೆಂಟ್ ಮಾಡೋಕ್ಕಾಗಲೇ ಇಲ್ಲ. ನೋಡ್ತಿರ್ಬೋದು ತುಂಬ ಗಾಳಿ ಇತ್ತು, ಮಳೆಯೂ ಶುರು ಆಗಿಬಿಟ್ಟಿತ್ತು. ಅದ್ರ ಮೇಲೆ ಕತ್ಲು ಕೂಡ ಆಗಿಬಿಟ್ಟಿತ್ತು. ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ ಇಲ್ಲೂ ಸಹ. ದೂರದಲ್ಲಿ ಫೋಟೋ ಶೂಟ್ ಮಾಡ್ಸೋಕ್ಕೆ ಅಂತ ಒಬ್ಬರು ಬಂದಿದ್ದರು. ಅಲ್ಲಿ ಫೋಟೋ ಶೂಟ್ ನಡೀತಾ ಇತ್ತು. ಅವರು ಕೂಡ ಎಲ್ಲ ಮಾಡ್ತಾಯಿದ್ರು. ನೋಡಿ, ಇಲ್ಲಿ ನನ್ನ ಹಸ್ಬೆಂಡಿಗೆ ವೀಡಿಯೋನ ನಾನೇ ಮಾಡ್ತಾಯಿದ್ದೆ. ಅವರಿಗೆ ನಾನು ಸರಿ ವೀಡಿಯೋಸ್ ಮಾಡೋಕ್ಕೆ ಬರಲ್ಲ, ನಾನು ಮಾಡಿದರೆ ಮಾಡಿಸ್ಕೊತಾರೆ ವೀಡಿಯೋಸ್ ಎಲ್ಲ. ನೋಡಿ ಯಾವ ಥರ ಪೋಸ್ ಕೊಡ್ತಿದ್ದಾರೆ ಸಮುದ್ರದ ಮುಂದೆ ನಿಂತ್ಕೊಂಡು. ನನ್ನ ವೀಡಿಯೋಸ್ ಮಾಡು ಅಂತಂದರೆ ಎಷ್ಟು ಖರಾಬಾಗಿ ಮಾಡಿದ್ದಾರೆ ಅಂದರೆ ಒಂಚೂರು ಚೆನ್ನಾಗಿ ಮಾಡಿಲ್ಲ. ಸೊ ನನಗೆ ಮಾತ್ರ ತುಂಬ ಡಿಸಪಾಯಿಂಟ್ ಆಗಿಬಿಟ್ಟಿದೆ. ಈ ಜಾಗದಲ್ಲಿ ಅಂತೂ ಏನೇನೆಲ್ಲ ಥರ ಯಾವ್ಯಾವ ಥರ ಎಲ್ಲ ಫೋಟೋಸ್ ತಕ್ಕೋಬೇಕು, ವೀಡಿಯೋಸ್ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಬಟ್ ಯಾವುದೂ ಆಗಲೇ ಇಲ್ಲ. ನೋಡ್ತಿರ್ಬೋದು, ನಾನೇ ಸೆಲ್ಫಿ ಹಿಡ್ಕೊಂಡು ಏನೇನೋ ವಾಶ್ ಮಾಡಿದ್ರೂ ಬಟ್ ಏನೂ ಕ್ಲಾರಿಟಿನೇ ಇರಲಿಲ್ಲ. ಯಾಕಂದರೆ ತುಂಬ ಕತ್ತಲಾಗ್ಬಿಟ್ಟಿತ್ತು, ಮಳೆನೂ ಬರ್ತಾಯಿತ್ತು. ಹಾಗಾಗಿ ಏನೂ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ. ತುಂಬ ತುಂಬ ಬೇಜಾರಾಗ್ಬಿಡ್ತು ನನಗೆ ಈ ಒಂದು ವಿಷಯದಲ್ಲಿ. ಎರಡು ಬೀಚಿಗೆ ಹೋದ್ರೂ ಅಲ್ಲೂ ಹಂಗಾಯಿತು, ಇಲ್ಲೂ ಹೀಗೆ ಆಯಿತು. ಬಟ್ ಏನೂ ಮಾಡೋಕ್ಕಾಗಲ್ಲ. ನೋಡಿ, ನನ್ನ ಹಸ್ಬೆಂಡ್ ಮಾಡಿರೋ ವೀಡಿಯೋ ಇದು, ಯಾವ ಥರ ಮಾಡಿದ್ದಾರೆ ಅಂತ. ಒಂಚೂರು ಚೆನ್ನಾಗಿ ಮಾಡಿಲ್ಲ. ಯಾವ ಥರ ಮಾಡ್ತಿದ್ದಾರೆ ನೋಡಿ. ಮಾಡಿ ಅಂದರೆ ನೀಟಾಗಿ ಮಾಡಬೇಕು ತಾನೇ, ಅದು ಬಿಟ್ಟು ಅಲ್ಲಿ ತಮ್ಮ ಮಗನ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನನ್ನ ಸ್ವಲ್ಪ ಮಾಡ್ಕೊಂಡು ನಿಂತಿದ್ದಾರೆ. ಹಾಗಾಗಿ ಏನೂ ಚೆನ್ನಾಗೇ ಬಂದಿಲ್ಲ. ನನಗಂತೂ ತುಂಬ ಬೇಜಾರಾಗ್ಬಿಡ್ತು. ನಾನು ಏನು ಮಾಡಬೇಕು ಅಂತ ತಿಳಿದೇನೆ ನನ್ನ ಮಗನ ಹೆಸರು ಬರೆದ್ಬಿಟ್ಟು ಹಾರ್ಟ್ ಶೇಪ್ ಮಾಡಿದ್ದೆ. ಅದು ಸಹ ವೀಡಿಯೋ ಮಾಡಿದರು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ತುಂಬ ಕತ್ತಲಾಗ್ಬಿಟ್ಟಿತ್ತಲ್ವ, ಏನು ಮಾಡಬೇಕು ಏನು ಬಿಡಬೇಕು ಅಂತಲೇ ನನಗಂತೂ ತಿಳಿಲೇ ಇಲ್ಲ. ಸೊ ಏನೋ ಒಂದು ಮಾಡಿ ಸ್ವಲ್ಪ ಹೊತ್ತು ಅಲ್ಲಿದ್ವಿ, ಆಮೇಲೆ ಬಂದುಬಿಟ್ವಿ. ಇದು ನಾನು ಬ್ರೈಟ್ನೆಸ್ ಇಟ್ಟಿರೋದ್ರಿಂದ ಸ್ವಲ್ಪ ಬೆಳಕಂತ ಅನ್ನಿಸ್ತಿದೆ, ಬಟ್ ಅಲ್ಲಿ ಆಲ್ರೆಡಿ ತುಂಬ ಕತ್ತಲಾಗ್ಬಿಟ್ಟಿತ್ತು. ನನಗೇನೋ ಒಂಥರ ಭಯ ಆಗ್ತಿತ್ತು ಸಮುದ್ರದ ಅಲ್ಲಿ ಹೋಗಿ ಏನಾದರೂ ಆಟ ಆಡಬೇಕು ಅಂತ ಆಸೆ, ಬಟ್ ಅದು ಒಂದು ಅಲೆ ಬರೋಣ ತುಂಬ ಭಯ ಆಗಕ್ಕೆ ಶುರು ಆಗ್ಬಿಡ್ತಿತ್ತು. ನಂತರ ಅಲ್ಲಿಂದ ಬಂದ್ವಿ. ಅವರು ವೀಡಿಯೋ ಸರಿಗೆ ಮಾಡಿ ಅಂತಂದ್ರೂ ಏನೂ ಮಾಡಲೇ ಇಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಕತ್ತಲಾಗ್ಬಿಟ್ಟೈತೆ ಆಲ್ರೆಡಿ. ಇಲ್ಲೊಂದು ಥೀಮ್ ರೆಡಿ ಮಾಡಿದರು, ಅದನ್ನು ಮುಂದ್ಗಡೆ ಹೋಗ್ತಾಯಿದ್ರು. ಒಂದೊಂದು ಥೀಮೆಲ್ಲ ಮಾಡಿಬಿಟ್ಟು ಫೋಟೋಸ್ ಎಲ್ಲ ಶೂಟ್ ಮಾಡಿಬಿಟ್ಟು ಮುಂದೆ ಹೋಗ್ತಾಯಿದ್ರು ಅವರು. ನಾವಿಲ್ಲಿ ಒಂದು ಹತ್ತಿರದಲ್ಲೇ ಇತ್ತು ಅಲ್ವಾ, ಅದಕ್ಕೆ ಬಂದು ನಾವು ಒಂದಿಷ್ಟು ವೀಡಿಯೋಸು ಫೋಟೋಸ್ ತಕ್ಕೊಂಡ್ವಿ. ಮೇ ಬಿ ಕತ್ತಲಾಗಿರೋದ್ರಿಂದ ಅಷ್ಟು ಚೆನ್ನಾಗೂ ಬರಲಿಲ್ಲ. ನೆಕ್ಸ್ಟ್ ಡೇ ನಾವು ಅಲ್ಲಿ ಒಂದಿನ ಸ್ಟೇ ಮಾಡಿಬಿಟ್ಟು ಮರುದಿನ ಬೆಳಗ್ಗೆನೇ ಹೊರಟ್ಬಿಟ್ವಿ. ಆಟೋದಲ್ಲಿ ಬೆಳಗ್ಗೆ 11 ಗಂಟೆ ಅನ್ನೋಷ್ಟರಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಅಲ್ಲಿಂದ ಚಿಕ್ಕಮಗಳೂರು ಬಸ್ಸಿತ್ತು, ಶಿವಮೊಗ್ಗಕ್ಕೆ ಹೊರಟ್ವಿ ನಾವು. ಬಟ್ ಏನಪ್ಪ ಅಂತಂದರೆ ಫುಲ್ ಘಾಟ್ ಸೆಕ್ಷನ್ ಇದೆ. ಹೊನ್ನಾವರ ಟು ಶಿವಮೊಗ್ಗ ಹತ್ರ ಹತ್ರ 50 ಕಿಲೋಮೀಟರ್ ತುಂಬಾ ಘಾಟ್ ಸೆಕ್ಷನ್ ಇದೆ. ನಮಗಂತೂ ತುಂಬ ಕಷ್ಟ ಆಗ್ಬಿಡ್ತು. ನನಗೆ ವಾಮಿಟಿಂಗ್ ಅದು ಆಗುತ್ತೆ. ನನ್ನದೇ ಒಂದು ಇದು ನನಗಾಗುತ್ತಲ್ವ, ಹಾಗಾಗಿ ನನ್ನ ಮಗನಿಗೂ ಅದೇ ಥರ ಆಗುತ್ತೆ. ಅವನಿಗೂ ಕೂಡ ಈ ಘಾಟ್ ಸೆಕ್ಷನ್ ಎಲ್ಲ ಹಾಗೆ ಬರಲಿಲ್ಲ, ವಾಮಿಟ್ ಎಲ್ಲ ಮಾಡಿಬಿಟ್ಟ, ತುಂಬ ಅಳ್ತಾ ಇದ್ದ. ಯಪ್ಪ, ಹಗ್ಲತ್ತಲ್ಲಿ ಯಾಕಾದರೂ ಬಂದ್ವಿ ಅಂತ ಅನ್ನಿಸ್ತು. ನೈಟ್ ಟೈಮಲ್ಲಿ ಹೋಗಬೇಕಾದ್ರೆ ಏನೂ ಅನ್ನಿಸ್ಲಿಲ್ಲ, ನಿದ್ದೆ ಮಾಡ್ಕೊಂಡು ಹೋಗ್ತಿದ್ವಲ್ಲ. ಹಗ್ಲೊತ್ತು ತುಂಬ ದೂರ ಅನ್ನಿಸ್ಬಿಡ್ತು, ಹಾಗಾಗಿ ತುಂಬ ಹಿಂಸೆ ಆಯಿತು. ಮತ್ತು ನಂತರ ನಾವು ಅಲ್ಲಿಂದ ಶಿವಮೊಗ್ಗಕ್ಕೆ ಹೋಗಿ ಶಿವಮೊಗ್ಗದಿಂದ ಹೊನ್ನಾಳಿಗೆ ಬಂದ್ವಿ. ಅಲ್ಲಿಂದ ನಾನು ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ.
ನೋಡಿದ್ರಲ್ಲ ನಮ್ಮ ಹೊನ್ನಾವರ ಟ್ರಿಪ್ ಯಾವ ಥರ ಇತ್ತು ಅಂತ. ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3ಯಲ್ಲಿ ಕಂಪ್ಲೀಟಾಗಿ ಎಲ್ಲ ಪ್ಲೇಸಸ್ನ ನಾವು ನೋಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಬಟ್ ಮಳೆಗಾಲದಲ್ಲಿ ಹೋಗಿದ್ದು ಸ್ವಲ್ಪ ತಪ್ಪಾಯಿತು ಅಂತ ನನಗನ್ನಿಸ್ತಿದೆ. ಮಳೆಗಾಲದಲ್ಲಿ ಹೋಗೋದ್ರಿಂದ ಮಳೆ ಬರ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ ಆ ಕಡೆ ಎಲ್ಲ. ಹಾಗಾಗಿ ನಾವು ಯಾವ ಪ್ಲೇಸಸ್ನೂ ನೋಡೋಕ್ಕೆ ಅಷ್ಟು ಸರಿ ಆಗಲ್ಲ ಆ್ಯಂಡ್ ಎಂಜಾಯ್ ಮಾಡೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಬೇಸಿಗೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. ಆ್ಯಂಡ್ ಖಂಡಿತ ಕೂಡ ಒನ್ ಅಥವಾ 2 ಡೇಸ್ ಹೊನ್ನಾವರದಲ್ಲಿ ಕಂಪ್ಲೀಟಾಗಿ ಎಲ್ಲ ಪ್ಲೇಸಸ್ಸು ಕವರ್ ಆಗಿಬಿಡುತ್ತೆ, ನೋಡ್ಕೊಂಡು ಬರ್ಬೋದು ಈಸಿಯಾಗಿ. ಮತ್ತು ನಾವು ಮುಂದೆ ಯಾವಾದರೂ ಪ್ಲೇಸ್ ನೋಡ್ಕೋಬೋದು ಅಂದರೆ ಅಲ್ಲೇ ನಿಯರಾಗಿ ಇದ್ದಾವೆ. ಸೊ ನೀವು ಟ್ರಿಪ್ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು, ಸ್ವಲ್ಪ ಎಂಜಾಯ್ಮೆಂಟ್ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದೇ ಬೇಜಾರು ನನಗೆ. ಆ್ಯಂಡ್ ಈ ಒಂದು ಹೊನ್ನಾವರ ಹೋಗಬೇಕಾದ್ರೆ ತುಂಬ ಘಾಟ್ ಸೆಕ್ಷನ್ ಇದೆ. ಯಾರಿಗೆಲ್ಲ ವಾಮಿಟ್ ಆಗುತ್ತೆ ಖಂಡಿತ ಹುಷಾರಾಗಿ ಹೋಗಿ. ನೈಟ್ ಟೈಮಲ್ಲಿ ಹೋದರೆ ನಿದ್ದೆ ಮಾಡ್ತಾ ಹೋದರೆ ಏನೂ ಅನಿಸಲ್ಲ. ಬೆಳಗ್ಗೆ ಟ್ರಾವೆಲ್ ಮಾಡ್ತಾಯಿದ್ದರೆ ಖಂಡಿತ ತುಂಬಾ ಹಿಂಸೆ ಆಗಿಬಿಡುತ್ತೆ. ನನಗೂ ಆಯಿತು, ನನ್ನ ಮಗನಿಗೂ ಆಯಿತು. ಬಸ್ಸಲ್ಲಿ ಬೆಳಗ್ಗೆ ಟೈಮಲ್ಲಿ ಬಂದ್ವಿ ನಾವು ಊರಿಗೆ, ಹಾಗಾಗಿ ತುಂಬ ಕಷ್ಟ ಆಗ್ಬಿಡ್ತು. ಅದೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಆ್ಯಂಡ್ ಎಲ್ಲ ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನೆಲ್ಲ ನೋಡಿ ಪ್ಲೀಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಒಂದು ಸಲ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಇದೇ ಥರ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.